ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ನಾವಿವತ್ತು ಊರಿಗೆ ದೀಪಾವಳಿ ಹಬ್ಬಕ್ಕೆ ಅಂತ ಊರಿಗೆ ಹೊರಟಿದ್ವಿ. ದೀಪಾವಳಿ ಹಬ್ಬಕ್ಕೆ ಊರಿಗೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನನ್ನ ಮಗ ಬಂದು ಕಾರ್ ತಿರುಗಿಸ್ಕೊಂಡು ನಾನು ವೆಯ್ಟ್ ಮಾಡ್ತಾಯಿದ್ರು. ನಾನು ಬಂದು ಬೀಗ ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಬಂದು ಇಲ್ಲಿ ಪೊಲೀಸ್ ಕ್ವಾರ್ಟರ್ಸಲ್ಲಿರೋದ್ರಿಂದ ನಾವು ಇಲ್ಲಿ ಆ ಬಾರ್ಲೈನ್ ಆಫೀಸ್ ಹತ್ರ ಪೊಲೀಸ್ ಹುತಾತ್ಮರ ದಿನಾಚರಣೆ ಇತ್ತು. ಹಂಗಾಗಿ ಎಲ್ಲ ಶಾಮಿಯಾನೆಲ್ಲ ಹಾಕಿದ್ರು. ಅದನ್ನೊಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಹಾಗೆಯೇ ಊರಿಗೆ ಹೊರಟ್ವಿ, ನಾವು ಬರ್ತಾಯಿದ್ವಿ. ನಾವು ಬೆಳಗ್ಗೆ 8 ಗಂಟೆನೇ ಆಗಿತ್ತು ನಾವು ಹೋಗ್ಬೇಕಾದ್ರೆ. ಇವಾಗ ಅಮ್ಮ ಊರಲ್ಲಿ ಒಬ್ಬರೇ ಇರೋದ್ರಿಂದ ಅಲ್ಲಿ ಏನು ಎಲ್ಲ ನಾವು ಹೋದ್ಮೇಲೆ ಇಬ್ಬರು ಸೇರಿಕೊಂಡು ಎಲ್ಲ ಕೆಲಸ ಮಾಡ್ಕೋಬೇಕಲ್ವ, ಹಾಗಾಗಿ ನಾವು ಸ್ವಲ್ಪ ಬೇಗನೆ ಹೊರಟ್ವಿ. ಬೆಳಗ್ಗೆ 8 ಗಂಟೆ ಸಮಯ ಆಗಿದೆ ಇವಾಗ. ಅಲ್ಲಿ ಹೋಗ್ತಾನೆ ಹೂವು ಹಣ್ಣು ಎಲ್ಲ ತೊಗೊಂಡು ಹೋಗೋಣ ಪೂಜೆಗೆ ಅಂತ ಹೇಳ್ಬಿಟ್ಟು ಅಲ್ಲಿ ನಿಲ್ಲಿಸ್ಕೊಂಡಿದ್ವಿ ಸಿಟಿಯಲ್ಲಿ. ಪಟಾಕಿ ಎಲ್ಲ ಮೊದಲೇ ತಂದಿಟ್ಕೊಂಡಿದ್ವಿ. ಹೂವು ಹಣ್ಣು ಅಂತೂ ಇವಾಗ ಕೊಂಡ್ಕೊಳಂಗೆ ಇಲ್ಲ, ಅಷ್ಟು ರೇಟ್ ಹೇಳ್ತಾರೆ. ಹಬ್ಬ ಬಂತು ಅಂದರೆ ಅವ್ರಿಗೊಂದು ಸೀಸನ್ ಅಲ್ವಾ, ಹಾಗಾಗಿ ಒಂದು ಹೂವಿನ ಹಾರ ತೊಗೊಂಡ್ವಿ, ಅದಕ್ಕೆ 200 ರುಪೀಸ್ ಏನೋ ಹೇಳಿದ್ರು. ಹಾಗಾಗಿ ಹೂವಿನ ಹಾರ ಮಾತ್ರ ತೊಗೊಂಡ್ವಿ ನಾವು. ಇನ್ನು ಮಿಕ್ಕಿದ್ದೆಲ್ಲ ಅಮ್ಮ ವಸ್ತ್ರದಲ್ಲೇ ನಾನು ತರಿಸಿದ್ದೀನಿ ಬನ್ನಿ ಅಂತಂದರು. ಹಾಗಾಗಿ ನಾವು ಹಾಗೆ ಹೋದ್ವಿ. ಹೋಗ್ತಾನೆ ನೋಡಿ ಇಲ್ಲಿ ಇದು ಕಮಲಮ್ಮ ಆಸ್ಪತ್ರೆ ದುರ್ಗದ್ದು ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕೋಟೆದು ವ್ಯೂ ಚೆನ್ನಾಗಿತ್ತು. ಹಂಗಾಗಿ ಒಂದೊಂದು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ನೀವು ನೋಡಿ ನಮ್ಮ ಚಿತ್ರದುರ್ಗ ಹೇಗಿದೆ ಏನು ಅಂತೇಳಿ. ಎಲ್ಲ ವೀಡಿಯೋಸ್ಗೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೋಡಿ ನಾವು ಹಾಗೆ ಹೋಗ್ತಾ ಇದ್ವಿ. ಬೆಳಗ್ಗೆ 8 ಗಂಟೆಗೆ ಹೋಗಿದ್ರಿಂದ ನಾವು ಮನೇಲಿ ಟಿಫನ್ ಏನೂ ಮಾಡಿರಲಿಲ್ಲ, ಹಾಗೇ ಹೋದ್ವಿ. ಅಲ್ಲೇ ಹೋಟೆಲಲ್ಲಿ ತಿನ್ಕೊಂಡು ಹೋಗೋಣ, ಮತ್ತು ಟೈಮ್ ಆಗಿಬಿಡುತ್ತಲ್ಲ, ಮನೇಲಿ ತಿಂಡಿ ತಿನ್ಕೊಂಡು ಮತ್ತೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ಹೋಗಿ ಅಲ್ಲಿ ಹಬ್ಬ ಮಾಡೋಕ್ಕೆ ಸುಮಾರು ಹೊತ್ತಾಗ್ಬಿಡುತ್ತೆ. ಅಲ್ಲಿ ಅಮ್ಮ ಬೇರೆ ಒಬ್ಬರೇ ಇದ್ದಾರಲ್ವ, ಹಾಗಾಗಿ ನಾವು ಹೋಗ್ಬಿಟ್ಟು ಬೇಗ ಬೇಗ ಮಾಡಿದ್ರೆ ಆಗುತ್ತೆ. ನಾವು ಹೋಗಿದ್ದೆ ಹಬ್ಬದ ದಿನದಿಂದ, ಹಬ್ಬದ ದಿನವೇ ಹೋಗಿದ್ದಲ್ಲ, ಹಂಗಾಗಿ ಸ್ವಲ್ಪ ಬೇಗನೆ ಹೋದ್ವಿ. ಇಲ್ಲಿ ಬಂದು ಈ ಗೋಕುಲ್ ಗ್ರ್ಯಾಂಡ್ ಹೋಟೆಲ್ ಅಂತ ಇಲ್ಲಿ ಚಿತ್ರದುರ್ಗದಿಂದ 3 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಟಿಫನ್ನು. ಹಾಗೆ ನಾವು ಯಾವಾಗ ಹೋಗ್ಬೇಕಾದ್ರೂ ಇದೇ ಹೋಟ್ಲಲ್ಲೇ ತಿಂಡಿ ತಿನ್ಕೊಂಡು ಹೋಗ್ತಿದ್ವಿ. ಅವತ್ತು ಹಾಗೇನೆ ಇಲ್ಲೇ ಟಿಫನ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಹೋದ್ವಿ. ಬಟ್ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ಹಂಗೆ ವಾಪಸ್ ತಿರ್ಗಿಸ್ಕೊಂಡು ಬಂದ್ವಿ. ಇಲ್ಲಿ ನೆಕ್ಸ್ಟ್ ಹೊಳಲ್ಕೆರೆಗೆ ಬಂದ್ವಿ. ಇಲ್ಲೇ ಹೊಳಲ್ಕೆರೆಯಲ್ಲಿ ಟಿಫನ್ ತೊಗೊಂಡ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಸೈಡಿಗೆ ಮಾಡ್ತಿರ್ತಾರಲ್ಲ ಫಾಸ್ಟ್ ಫುಡ್ಡು, ಅಲ್ಲಿ ತೊಗೊಂಡ್ವಿ. ಇಡ್ಲಿ, ಪೂರಿ, ಪಲಾವ್ ಎಲ್ಲ ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ನೋಡಿ ಇಲ್ಲೇ ತೊಗೊಂಡ್ವಿ. ನಮ್ಮ ಮಗ ಪೂರಿ ತೊಗೊಂಡ, ನಾನು ಪಲಾವ್ ತೊಗೊಂಡೆ. ನಂಗೆ ತುಂಬ ಇಷ್ಟ ಹೋಟೆಲಲ್ಲಿ ಪಲಾವ್ ಅಂತಂದರೆ. ನಮ್ಮ ಮನೆಯವ್ರು ಇಡ್ಲಿ ವಡೆ ತೊಗೊಂಡ್ರು. ಅಲ್ಲೇ ಬಂದುಬಿಟ್ಟು ಗಾಡಿ ಸೈಡಿಗೆ ಹಾಕಿ ಟಿಫನ್ ಮಾಡಿ ಹೊಟ್ಟೆ ತುಂಬ ತಿಂಡಿ ತಿಂದ್ಕೊಂಡು ಹಾಗೆಯೇ ಊರಿಗೆ ಮತ್ತೆ ಹೊರಟ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟಿಯಾಗಿ ಮಾಡಿದರು ಪಲಾವು, ಇಡ್ಲಿ, ಪೂರಿ ಎಲ್ಲ ಚೆನ್ನಾಗಿತ್ತು. ಹಾಗೆ ತಿನ್ಕೊಂಡು ನಾವು ಊರಿಗೆ ಹೊರಟ್ವಿ. ಊರು ಬಂತು. ಹೊಳಲ್ಕೆರೆಯಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ ಅಷ್ಟೇ ನಮ್ಮ ಊರು. ಅಲ್ಲಿಂದ ಬಂದು ನಾವು ಸೀದಾ ನಮ್ಮ ತೋಟಕ್ಕೆ ಬಂದ್ವಿ. ಬರ್ತಾನೆ ನಮ್ಮ ತೋಟ ರೋಡ್ ಸೈಡಿಗೇನೆ ಇರೋದು. ಹಾಗಾಗಿ ಮತ್ತೆ ಊರಿಗೆ ಹೋದರೆ ಹಬ್ಬ ಮಾಡ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ತೋಟಕ್ಕೆ ಬರೋಕ್ಕಾಗಲ್ಲ ಅಂತೇಳಿ ಹೋಗ್ತಾನೆ ಫಸ್ಟ್ ತೋಟ ನೋಡ್ಕೊಂಡು ಆಮೇಲೆ ಮನೆಗೆ ಹೋದ್ವಿ ನಾವು. ನೋಡಿ ಇವಾಗ ತೋಟಕ್ಕೆ ಬಂದ್ವಿ. ತೋಟ ಎಲ್ಲ ಹೇಗಿದೆ ಏನು ಅಂತೇಳಿ ಎಲ್ಲ ಸ್ವಲ್ಪ ನೋಡ್ಕೊಂಡು, ನಾವು ಸುಮಾರು ದಿನ ಆಗಿತ್ತು ನಾವು ಬರದೆ. ಲಾಸ್ಟ್ ಟೈಮು ನಾನು ವ್ಲಾಗ್ ಹಾಕಿದ್ದೆ ಅಲ್ವಾ, ಆವಾಗ ಬಂದಿದ್ದೆ ನಾನು, ಮತ್ತೆ ಬಂದಿರಲಿಲ್ಲ. ಹಾಗಾಗಿ ಎಲ್ಲರೂ ನೋಡ್ಕೊಂಡು ತೋಟ ಎಲ್ಲ ಸುತ್ತಾಡಿ ಒಳಗೆಲ್ಲ ಓಡಾಡಿಬಿಟ್ಟು ನಾನು ನನ್ನ ಮಗ ಮತ್ತು ನಮ್ಮ ಮನೆಯವರು ಮೂರು ಜನ ನೋಡಿಕೊಂಡು ನೆಕ್ಸ್ಟು ನಾವು ಮನೆಗೆ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ತೋಟ ಎಲ್ಲ ಸುತ್ತಮುತ್ತ, ತುಂಬ ಚೆನ್ನಾಗಿ ಬಂದಿದ್ದಾವೆ ಅಡಿಕೆ ಗಿಡಗಳು. ಪ್ಯಾರ್ಲೆಕಾಯಿ ಗಿಡ ಎಲ್ಲ ಇತ್ತು. ಲಾಸ್ಟ್ ಟೈಮ್ ಹೋದಾಗ ನೀವು ವ್ಲಾಗಲ್ಲಿ ನೋಡಿರ್ತೀರ. ಎಂಟ್ರೆನ್ಸಲ್ಲೇ ಪ್ಯಾರ್ಲೆಕಾಯಿ ಗಿಡ ತುಂಬ ದೊಡ್ಡದಿತ್ತು. ಅದು ಯಾಕೋ ಗೊತ್ತಿಲ್ಲ, ಸುಮಾರು ಜನ ಎಲ್ಲ ತೋಟಕ್ಕೆಲ್ಲ ನುಗ್ಗಿಬಿಟ್ಟು ಅದು ಇದು ಹಾಳು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪ್ಯಾರ್ಲೆಕಾಯಿ ಕಿತ್ಕೊಳ್ಳೋಕೆ ಅಂತ ಬರ್ತಾರಲ್ವ, ತೋಟದೊಳಗೆಲ್ಲ ನುಗ್ಗಿ ಹಾಳು ಮಾಡ್ತಾರೆ ಅಂತೇಳಿ ಮರನೇ ಕಡ್ದು ಹಾಕಿದಾರಂತೆ. ಹಾಗಾಗಿ ಅದು ನಾವು ಹೋದಾಗ ಮರ ಇದ್ದಿಲ್ಲ. ಇದು ನೋಡಿ ಇಲ್ಲಿದಷ್ಟು ಅವರೆಕಾಯಿ ಬಳ್ಳಿ. ಇವಾಗೇನು ಅವರೆಕಾಯಿ ಸೀಸನ್ ಶುರು ಆಯ್ತಲ್ಲ, ಡಿಸೆಂಬರ್ ತಿಂಗಳು, ತುಂಬ ಅವರೆಕಾಯಿ ಇನ್ಮೇಲೆ ನಮ್ಮದ್ರಲ್ಲೇ ಬಿಡುತ್ತೆ, ನಾವು ಕೊಂಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಅಮ್ಮ ಎಲ್ಲ ಕೊಟ್ಟು ಕಳಿಸ್ತಿರ್ತಾರೆ, ತುಂಬ ಚೆನ್ನಾಗಿ ಬಿಡುತ್ತೆ ಅವರೆಕಾಯಿ. ನೋಡಿ ಇವಾಗೆಲ್ಲ ಅಡಿಕೆ ಬಿಡ್ಲಿಕ್ಕೆ ಶುರುವಾಗಿದೆ. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಹಾಗೆಯೇ ನಾವು ತೋಟ ಎಲ್ಲ ನೋಡಿಕೊಂಡು ನಾವು ಇವಾಗ ಊರಿಗೆ ಹೊರಟ್ವಿ ಮನೆಗೆ. ಅಲ್ಲಿ ನಮ್ಮ ತೋಟದಿಂದ ಮನೆ 1 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಗೇಟ್ ಅದು. ಅಲ್ಲಿಂದ ಆಟೋ ಗಿಟೋಗೆ ಹೋಗಬೇಕು, ಬಸ್ಸಿಲ್ಲ ನಮ್ಮೂರಿಗೆ. ನಮ್ಮದು ಪುಟ್ಟ ಹಳ್ಳಿ, ನೋಡ್ತಾ ಇರ್ಬೋದು ನೀವು. ಇವಾಗ ಊರೊಳಗೆ ಬಂದ್ವಿ ನಾವು, ಮನೆಗೆ ಬಂದ್ವಿ. ಮನೆಗೆ ಅಮ್ಮ ಅಪ್ಪಾಜಿ ಇಬ್ಬರು ಇದ್ದರು. ಅಮ್ಮ ಎಲ್ಲ ಒರೆಸ್ಬಿಟ್ಟು ಮನೆಯೆಲ್ಲ ಧೂಳೆಲ್ಲ ಕೊಡವಿ ಎಲ್ಲ ರೆಡಿ ಮಾಡಿ ಬಿಟ್ಟಿದ್ರು. ನಾವು ಬಂದ್ವಿ. ಇವಾಗ ಹಾಲು ಅದೆಲ್ಲ ತೊಗೊಂಡು ಬಂದಿದ್ವಿ ಮನೆಗೆ. ಅಲ್ಲಿ ಹಾಲು ಎಲ್ಲ ಸಿಗಲ್ಲ, ಹಂಗಾಗಿ ಎಲ್ಲ ಹೂವಣ್ಣು ಹಾಲು ಎಲ್ಲ ತೊಗೊಂಡು ಬಂದಿದ್ವಲ್ಲ, ಎಲ್ಲ ತೊಗೊಂಡು ಇವಾಗ ಇಳಿಸ್ತಾಯಿದ್ರು ನಮ್ಮ ಮನೆಯವರು. ಬಂದ್ವಿ ನೋಡಿ, ಅಮ್ಮ ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಅದಕ್ಕೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಈಗ ಬಂದ್ವಿ ನಾವು. ನೋಡಿ ಮನೆ ಒಳಗೆ ಬಂದ್ವಿ ಇವಾಗ. ಹಬ್ಬಕ್ಕೆ ಅಂತ ಊರಿಗೆ ಬಂದಾಗ ಆ ಒಂದು ವೈಬ್ಸ್ ತುಂಬ ಚೆನ್ನಾಗಿರುತ್ತೆ. ಹಬ್ಬದ ದಿನ ಪಾಸಿಟಿವ್ ವೈಬ್ಸು. ಮನೆ ಹತ್ರ ಬಂದ ತಕ್ಷಣ ನೋಡಿ, ಬಂದ ತಕ್ಷಣ ಅಮ್ಮನ ಹತ್ರ ನನ್ನ ಮಗ ಪಟಾಕಿ ತೊಗೊಂಡು ಬಂದಿದ್ವಲ್ಲ ದುರ್ಗದಲ್ಲಿ, ಎಲ್ಲ ಪಟಾಕಿ ತಂದಿದ್ದೀವಿ ಅಂತೇಳಿ ಒಂದೊಂದೇ ಒಂದೊಂದೇ ಇದು ಈ ಥರ ಹಚ್ಚೋದು ಈ ಥರ ಹಚ್ಚೋದು ಅಂತೇಳ್ಬಿಟ್ಟು ಅಮ್ಮನಿಗೆಲ್ಲ ತೋರಿಸ್ತಾ ಇದ್ದ.
ಅಮ್ಮ ಹೇಳ್ತಾಯಿದ್ರು, ಏನಕ್ಕೆ ಇಷ್ಟೊಂದು ತೊಗೊಂಡು ಬಂದಿದ್ದೀಯಪ್ಪ, ನಮ್ಗೆ ಆ ಪಟಾಕಿ ನೋಡಿದ್ರೆ ಭಯ ಆಗುತ್ತೆ ಅಂತ. ಹಿರಿಯರು ಎಲ್ಲರೂ ಹಂಗೆ ಅಲ್ವ ಹೇಳೋದು, ನನಗೂ ಅಷ್ಟೇ ತುಂಬ ಭಯ ಆಗುತ್ತೆ ಆ ಪಟಾಕಿ ನೋಡ್ತಾಯಿದ್ರೆ. ಬಟ್ ಮಕ್ಳಿಗೆ ಆಸೆ ಅಲ್ವಾ, ಒಪ್ಪಲ್ಲ ಅವರು, ಕೊಡ್ಸೋ ತನಕ ಬಿಡಲ್ಲ. ನನ್ನ ಮಗನೂ ಹಂಗೆ ಮಾಡಿಬಿಟ್ಟು ಕೊಡಿಸೋ ತನಕ ಬಿಡಲಿಲ್ಲ, ಕೊನೆ ಕೊಡಿಸ್ಕೊಂಬಂದರು. ಅವನೇ ದೊಡ್ಡ ದೊಡ್ಡ ಪಟಾಕಿ ಎಲ್ಲ ಏನು ಹಚ್ಚಲಿಲ್ಲ, ಚಿಕ್ಕ ಪುಟ್ಟ ಪಟಾಕಿ ಮಾತ್ರ ಹಚ್ದ. ಅದೆಲ್ಲ ಆದಮೇಲೆ ನಾನು ನೆಕ್ಸ್ಟ್ ಬಂದು ಎಲ್ಲ ಮನೆಯೆಲ್ಲ ಬಂದ ತಕ್ಷಣ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಹೊಡೆದು ನೆಲ ಒರೆಸಿ ಪಾತ್ರೆ ಎಲ್ಲ ಹೊರಗೆ ಹಾಕ್ಬಿಟ್ಟು ಅಮ್ಮ ಎಲ್ಲ ಪಾತ್ರೆ ತೊಳ್ಕೊಟ್ರು. ನಾನು ಕಸ ಹೊಡೆದು ನೆಲ ಒರೆಸ್ಬಿಟ್ಟು ಒಲೆ ಎಲ್ಲ ತೊಳೆದು ರಂಗೋಲಿ ಹಾಕಿದ್ದೆ. ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇವಾಗ ಒಲೆಗಳು ಕೆಲವ್ರ ಮನೆಗಳಲ್ಲಿ ಇರೋದೇ ಇಲ್ಲ, ಎಲ್ಲ ಇವಾಗ ಗ್ಯಾಸಲ್ಲಿ ಅಡುಗೆ ಮಾಡೋದ್ರಿಂದ ಒಲೆಗಳು ಇರೋದೇ ಇಲ್ಲ. ಇಲ್ಲಿ ನಮ್ಮ ಮನೇಲಿ ಒಲೆ ಇರೋದ್ರಿಂದ ನಂಗೆ ತುಂಬ ಖುಷಿ. ಅದು ಹೋದಾಗೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿರ್ತೀನಿ. ಇದೇನಿದು ನಾಟಿ ಕೋಳಿ ತೋರಿಸ್ತಾ ಇದ್ದಾರಲ್ಲ ಅನ್ಕೋಬೋದು. ನಮ್ಮ ಮನೇಲಿ ಸುಮಾರು ನಾಟಿ ಕೋಳಿ ಸಾಕಿದ್ದೀವಿ. ಹಾಗಾಗಿ ಅಪ್ಪಾಜಿ ಬಂದು ಬಾರಮ್ಮ ವೀಡಿಯೋ ಮಾಡ್ಕೊ, ನಾಟಿ ಕೋಳಿ ಎಲ್ಲ ಹೊರಗೆ ಒಂದೇ ಹತ್ರ ಬಂದು ಆಟ ಆಡ್ತಿದ್ದಾವೆ, ಬಾರಮ್ಮ ವೀಡಿಯೋ ಮಾಡ್ಕೊ ಅಂತ ಹೇಳ್ಬಿಟ್ಟು ಅಪ್ಪಾಜಿ ಕರೆದ್ರು. ಹಂಗಾಗಿ ಬಂದು ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕೋಳಿಗಳು, ನಾಟಿ ಕೋಳಿ. ಒಂದೊಂದು 1000 ರೂಪಾಯಿ ಒಂದೊಂದು ಕೋಳಿ ಆಗುತ್ತಂತೆ ಅವು, ಅಷ್ಟು ಚೆನ್ನಾಗಿರುತ್ತೆ. ಹೆಲ್ತಿಗೂ ತುಂಬ ಒಳ್ಳೆಯದು ನಾಟಿ ಕೋಳಿ ತಿನ್ನೋದ್ರಿಂದ. ನಾನ್ ವೆಜ್ ತಿನ್ನದೇ ಇರೋರು ಇಗ್ನೋರ್ ಮಾಡಿ, ದಯವಿಟ್ಟು ಏನೂ ಅಂದ್ಕೋಬೇಡಿ. ವಿಡಿಯೋ ಮನೇಲಿ ನಾನು ಯಾವ ರೀತಿ ಇರುತ್ತೆ, ನಮ್ಮದು ಹಬ್ಬದ ದಿನ ಹೆಂಗಿತ್ತು ಅಂತೇಳಿ ನಾನು ಈ ವಿಡಿಯೋ ಶೇರ್ ಮಾಡೋದ್ರಿಂದ ಪ್ರತಿಯೊಂದು ನಾನು ಶೇರ್ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ನಾನು ಅಡುಗೆ ಮಾಡ್ತಾಯಿದ್ದೆ. ಸ್ನಾನ ಮಾಡಿ ಎಲ್ಲ ಮಾಡ್ಕೊಂಬಂದು ಅಪ್ಪಾಜಿ ಬಂದು ವೀಡಿಯೋ ಮಾಡ್ಕೊ ಬಾರಮ್ಮ ಕೋಳಿದು ಅಂತೇಳಿ ಕರೆದಾಗ ತುಂಬ ಖುಷಿ ಆಯಿತು. ಈ ರೀತಿ ಮನೇಲಿ ಎಲ್ಲರೂ ಸಪೋರ್ಟ್ ಮಾಡಿದರೆ ನಮಗೆ ಇನ್ನೂ ಮೋಟಿವೇಟ್ ಸಿಗುತ್ತೆ. ಅಪ್ಪಾಜಿ ಆಗಲಿ, ಅಮ್ಮ ಆಗಲಿ, ನಮ್ಮ ಮನೆಯವರಾಗಲಿ ಎಲ್ಲರೂ, ನಮ್ಮ ತವ್ರ ಮನೆಗೆ ಹೋದರೆ ಅಪ್ಪ ಅಮ್ಮ ಅವರು ಆಗಲಿ ಅಣ್ಣ ಆಗಲಿ ಯಾರೂ ಏನೂ ಅನ್ನಲ್ಲ. ವೀಡಿಯೋ ಮಾಡ್ಕೊ, ಇದನ್ನು ಮಾಡ್ಕೊ, ಇದನ್ನು ಮಾಡ್ಕೊ ಅಂತೇಳಿ ತುಂಬ ಪುಷಪ್ ಮಾಡ್ತಾರೆ. ನಮಗೆ ತುಂಬ ಮೋಟಿವೇಟ್ ಆಗುತ್ತೆ, ತುಂಬಾ ಖುಷಿಯಾಗುತ್ತೆ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡೋ ಫ್ಯಾಮಿಲಿ ಎಲ್ಲರಿಗೂ ಇರಬೇಕು. ಹಾಗೆಯೇ ನಾನು ಹಿಂಗೆ ಅದು ಕೋಳಿದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದು ಆಮೇಲೆ ಒಳಗೆ ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೆ. ಅದಕ್ಕೆ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕಾಯಿ ಏಲಕ್ಕಿ ಶುಂಠಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಎಲ್ಲ ಅಡುಗೆ ಬೇಗ ಬೇಗ ಮಾಡಿದ್ವಿ. ಅಮ್ಮ ನಾನು ಇಬ್ಬರು ಸೇರ್ಕೊಂಡು ಮಾಡಿದ್ವಿ. ಒಬ್ಬೊಬ್ಬರೇ ಮಾಡೋಕ್ಕೆ ಹಬ್ಬದ ದಿನ ತುಂಬ ಅಂದರೆ ತುಂಬ ಸ್ಟ್ರೆಸ್ ಆದಂಗೆ ಆಗಿಬಿಡುತ್ತೆ. ಇಬ್ಬರು ಮೂರು ಜನ ಸೇರ್ಕೊಂಡು ಮಾಡಿದರೆ ಅಡುಗೆ ಮಾಡ್ದಂಗೆ ಆಗಲ್ಲ ಅಲ್ವಾ. ಹಾಗಾಗಿ ಅಮ್ಮ ಎಲ್ಲ ಜೋಡಿಸಿ ಹೆಚ್ಚಿಕೊಟ್ರು. ನಾನು ಸ್ನಾನ ಮಾಡ್ಕೊಂಡು ಬಂದು ಬೇಗ ಬೇಗ ಎಲ್ಲ ಅಡುಗೆ ಮಾಡಿದೆ. ಹೋಳಿಗೆ, ಸಾಂಬಾರು, ಕೋಸಂಬರಿ, ಕಟ್ಟು ಅನ್ನ, ಮೆಣಸಿನ್ಕಾಯಿ ಬೋಂಡ, ಇಷ್ಟೇ ಸಿಂಪಲಾಗಿ ಅಡುಗೆ ಮಾಡಿದ್ವಿ ನಾವು ಅವತ್ತು. ನೋಡಿ ಒಲೆ ರಂಗೋಲಿ ಹಾಕಿದ್ದೀನಿ. ನಾನು ಹೇಗೆ ರಂಗೋಲಿ ಹಾಕಿದ್ದೀನಿ ಅಂತ ಕಮೆಂಟ್ ಮಾಡಿ. ತುಂಬ ಕ್ಯೂಟ್ ಕ್ಯೂಟಾಗಿ ಇರುತ್ತೆ ಅದು ರಂಗೋಲಿ. ನಂಗೆ ಸಣ್ಣ ಸಣ್ಣದಾಗಿ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಹಾಗಾಗಿ ಎಲ್ಲ ತೊಳೆದ್ಬಿಟ್ಟು ಒಲೆಗೆ ರಂಗೋಲಿ ಹಾಕಿದ್ದೆ. ನೋಡ್ತಾ ಇರ್ಬೋದು. ಹಬ್ಬದ ದಿನ ತುಂಬ ಚೆನ್ನಾಗಿರುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ. ನಾನು ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೆ. ಅಡುಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿತ್ತು. ಇನ್ನು ಮೆಣಸಿನ್ಕಾಯಿ ಬೋಂಡ ಒಂದು ಮಾಡ್ಕೋಬೇಕಿತ್ತು.
ಹಬ್ಬದ ದಿನ ಅಂತಂದರೆ ಅಡುಗೆ ಆದರೆ ಸಾಕು, ಪೂಜೆ ಆದರೆ ಸಾಕು, ಯಾವ ರೀತಿ ಎಲ್ಲಾದರೂ ಇರಲಿ ಕೆಲಸ ಅನ್ನಂಗೆ ಆಗಿರುತ್ತೆ. ಹಾಗಾಗಿ ಮನೇಲಿ ಕೆಲಸ ಸ್ವಲ್ಪ ಸುಮಾರು ಅರಳ್ಬಿಟ್ಟಿತ್ತು, ಪಾತ್ರೆಗಳೆಲ್ಲ ಅಲ್ಲಲ್ಲೇ. ನನಗೆ ಅಡುಗೆ ಆದರೆ ಸಾಕು, ಟೈಮಿಗೆ ಸರಿಯಾಗಿ ಪೂಜೆ ಆದರೆ ಸಾಕು ಅಂತೇಳ್ಬಿಟ್ಟು ಎಲ್ಲ ಬೇಗ ಬೇಗ ಅಡುಗೆ ಮಾಡ್ಕೊತಾ ಇದ್ದೆ. ಅಮ್ಮನೂ ಪಾಪ ಎಲ್ಲ ಮೇಗಿಂದು ಎಲ್ಲ ಮಾಡಿಕೊಡ್ತಾಯಿದ್ರು, ಎಲ್ಪ್ ಮಾಡಿದರು. ನಾನು ಅಡುಗೆ ಅಷ್ಟೇ ಮಾಡಿದೆ. ಇಬ್ಬರು ನಾವು ಅತ್ತೆ ಸೊಸೆ ಅಂದ್ಕೊಂಡಂಗೆ ಅಮ್ಮ ಮಗಳ ಥರ ಎಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟು ಮಾಡ್ಕೊಂಡು ಹೋಗ್ತೀವಿ. ಅಮ್ಮ ಒಂದು ಮಾಡಿದರೆ ನಾನೊಂದು ಮಾಡ್ತೀನಿ, ಹೀಗೆ ಮಾತಾಡ್ಕೊತ ಒಳ್ಳೆ ಚೆನ್ನಾಗಿ ಮಾಡ್ತೀವಿ ನಾವು. ಹಾಗಾಗಿ ನಮಗೆ ಏನೇ ಒಂದು ಕೆಲಸ ಮಾಡೋಕ್ಕಾದ್ರೂ ಬೇಜಾರು ಅನಿಸಲ್ಲ. ನಾನು ಹೋಳಿಗೆ ಸಾಂಬಾರು ಎಲ್ಲ ಮಾಡಿಬಿಟ್ಟು ಅರ್ಧ ಹೋಳಿಗೆ ಮಾಡಿದ್ದೆ. ಅಮ್ಮ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಬಂದು ಇನ್ನು ಮಿಕ್ಕಿದ್ದು ನಾನು ಮಾಡ್ತೀನಿ, ನೀನು ಪೂಜೆಗೆ ರೆಡಿ ಮಾಡ್ಕೊ ಹೋಗು ಅಂತಂದರು. ನೋಡ್ತಾ ಇರ್ಬೋದು ಅಮ್ಮ ಬಂದಿವಾಗ ನಾನು ಹೋಳಿಗೆ ಕರಿತೀನಿ. ಇನ್ನೂ ಸ್ವಲ್ಪ ಬಿಟ್ಟಿದ್ದೆ ನಾನು. ಪೂಜೆಗೆಲ್ಲ ಜೋಡಿಸ್ಕೊಳ್ಳೋಣ, ಲಕ್ಷ್ಮೀ ಪೂಜೆ ಮಾಡಬೇಕಿತ್ತಲ್ವ, ಲಕ್ಷ್ಮಿಗೆಲ್ಲ ಸೀರೆ ಉಡಿಸ್ಬಿಟ್ಟು ರೆಡಿ ಮಾಡೋಣ, ಹೂವಿನ ಅಲಂಕಾರ ಎಲ್ಲ ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾನು ಅಲ್ಲಿಗೆ ಹೋದೆ. ಆಮೇಲೆ ಅರ್ಧಂಬರ್ಧ ಮಾಡಿದ್ನಲ್ಲ ನಾನು, ಅದೆಲ್ಲ ಹೋಳಿಗೆ ಮಾಡಿಬಿಟ್ಟು ಅಮ್ಮ ಎಲ್ಲ ನಾನು ಹೂರ್ಣ ಇದು ಹಾಕಿಟ್ಟಿರೋದೆಲ್ಲ ಹೋಳಿಗೆ ಕರೆದ್ಬಿಟ್ಟು ನಾನು ಬಿಟ್ಟಿದ್ದೇನು ಮಿಕ್ಕಿದ್ದೇನು ಕೆಲಸ ಇತ್ತಲ್ಲ ಅದೆಲ್ಲ ಅಮ್ಮ ನಾನು ಮಾಡ್ಕೊತೀನಿ, ನೀನು ಹೋಗವ್ವ ಪೂಜೆಗೆಲ್ಲ ಜೋಡಿಸ್ಕೊ ಅಂತ ಹೇಳಿದ್ರು. ಹೀಗೆ ನಾವು ಇಬ್ಬರು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತೀವಿ, ಒಬ್ರಿಗೊಬ್ರು ಹೊಂದ್ಕೊಂಡು ಖುಷಿ ಖುಷಿಯಾಗಿ ನಕ್ಕಂತ ಮಾತಾಡ್ಕೊತ ಇರ್ತೀವಿ. ತುಂಬ ಖುಷಿಯಾಗುತ್ತೆ ಊರಿಗೆ ಹೋದಾಗ ಈ ರೀತಿ. ಅವರು ನಮಗೆ ಚೆನ್ನಾಗಿ ಹೊಂದ್ಕೊಂಡು ಚೆನ್ನಾಗಿರ್ತಾರೆ, ನಾವು ಹಂಗೆ ಇರ್ತೀವಿ. ಎಲ್ಲರಿಗೂ ಇದೇ ರೀತಿ ಫ್ಯಾಮಿಲಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ನಿಜವಾಗ್ಲೂ ಮನೆಗೆ ಊರಿಗೆ ಹೋದಾಗ ಅಪ್ಪ ಅಮ್ಮ ಎಲ್ಲರೂ ಈ ರೀತಿ ಸಪೋರ್ಟ್ ಮಾಡೋರಿದ್ದಾಗ ನಮಗೂ ಏನು ಅನಿಸಲ್ಲ, ತುಂಬ ಖುಷಿಯಾಗುತ್ತೆ. ಎಲ್ಲರೂ ಅಷ್ಟೇ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ, ಅಡ್ಜಸ್ಟ್ ಆಗ್ತಾರೆ. ನಮ್ಮ ಕೋ ಸಿಸ್ಟರ್ ಬಂದಿರಲಿಲ್ಲ, ನಾನಷ್ಟೇ ಹೋಗಿದ್ದು, ನಾನು ನಮ್ಮ ಮನೆಯವರು. ಪ್ರತಿ ಸಲಿನೂ ಅವರು ಬರ್ತಾಯಿದ್ರು, ಹಂಗಾಗಿ ಈ ಸಲ ಬಂದಿದ್ದಿಲ್ಲ, ನಾವು ಅಷ್ಟೇ ಇದ್ದಿದ್ದು. ಅವರು ಇದ್ದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಅವ್ರನ್ನ ಮಿಸ್ ಮಾಡ್ಕೊಂಡ್ವಿ ನಾವು. ಹಾಗೆಯೇ ಹಬ್ಬದ ದಿನ ಫುಲ್ಲು ಮಳೆ ಅಂದರೆ ಮಳೆ ಬರ್ತಾಯಿತ್ತು. ಆ ಮಳೆಯಲ್ಲೇ ಬಂದುಬಿಟ್ಟು ನೋಡಿ ನಾನು ಕಾಣಿಸ್ತಾ ಇದ್ದೀನಿ, ನೋಡಿದರೆ ಹೇಳಿ. ಮಳೆ ಬೇರೆ ಬರ್ತಾ ಇತ್ತಲ್ವ, ಹೊರಗಡೆ ಎಲ್ಲ ಹೂವು ಹಾಕ್ಬಿಟ್ಟು ಹಬ್ಬಕ್ಕೆಲ್ಲ ಅಲಂಕಾರ ಮಾಡಿದ್ವಲ್ಲ, ಅದೊಂದು ಚಿಕ್ಕದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಇವಾಗ ಹೊರಗೆ ಬಂದೆ. ಇನ್ನೂ ಸುಮಾರು ಮಳೆ ಬರ್ತಾಯಿತ್ತು, ನೀರು ಹನಿತಾ ಇದ್ದಾವೆ, ನೋಡ್ತಾ ಇರ್ಬೋದು ನೀವು. ಬಾಗಿಲಿಗೆಲ್ಲ ಚೆಂಡು ಹೂವು ಏರಿಸ್ಬಿಟ್ಟು ಹಾರ ಹಾಕಿ ಅಮ್ಮ ಎಲ್ಲ ಅಲಂಕಾರ ಮಾಡಿದರು. ನಾವು ಹೋಗೋ ಅಷ್ಟೊತ್ತಿಗೆ ತುಂಬ ಅಂದರೆ ತುಂಬ ಮಳೆ ಬಂದಿತ್ತು ಅವತ್ತು. ನೋಡಿ ಮನೆ ಒಳಗೆಲ್ಲ ಈ ಥರ ತಂಗಟೆ ಹೂವೆಲ್ಲ ಹಾಕ್ಬಿಟ್ಟು ಅಲಂಕಾರ ಮಾಡ್ತೀವಿ ಅವತ್ತು ಹಬ್ಬದ ದಿನ. ನೋಡಿ ಇವಾಗ ಸಂಜೆ 6 ಗಂಟೆ ಆಗಿದೆ. ಇವಾಗ ಪೂಜೆಗೆಲ್ಲ ಅಡುಗೆ ಎಲ್ಲ ಮುಗೀತು ಆಲ್ಮೋಸ್ಟು. ಪೂಜೆಗೆ ರೆಡಿ ಮಾಡ್ಕೊತಾ ಇದ್ವಿ. ಇದು ಮ್ಯಾಟ್ ನೋಡಿ, ಸೀರೆಯಲ್ಲಿ ಹಾಕಿರೋದು ಮ್ಯಾಟು ತುಂಬ ಚೆನ್ನಾಗಿ ಹೆಣ್ದಿದ್ದಾರೆ, ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ.
ಪೂಜೆಗೆ ಬಂದು ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡು ಜ್ಞಾನೇಶ್ ಅಣ್ಣ ಅಂತ ಹೇಳ್ಬಿಟ್ಟು ಅವರಿಬ್ಬರು ಸೇರಿಕೊಂಡು ಈ ಬಾಳೆ ಕಂಬ ಎಲ್ಲ ಕಟ್ಬಿಟ್ಟು ನೀಟಾಗಿ ರೆಡಿ ಮಾಡಿ ಕೊಡ್ತಾಯಿದ್ರು. ಅಮ್ಮ ಬಂದು ನೋಡಿ ಎಲ್ಲ ಎಲ್ಪ್ ಮಾಡ್ತಾಯಿದ್ದಾರೆ, ಹಿಂಗೆ ಹಿಂಗೆ ಮಾಡು ಅಂತ ನನಗೂ ತೋರಿಸ್ಕೊಟ್ರು. ನಾನು ಅದೇ ರೀತಿ ಎಲ್ಲ ಮಾಡಿದೆ. ನೋಡಿ ಸೀರೆ ಎಲ್ಲ ನರಿಗೆ ಮಾಡಿಬಿಟ್ಟು ಹೂವು ಹಣ್ಣು ಎಲ್ಲ ಒಂದು ಹತ್ರ ಜೋಡಿಸಿ ಇಟ್ಟಿದ್ದೆ. ಅವರು ಟೇಬಲೆಲ್ಲ ಕಟ್ಟಿ ಬಾಳೆ ಕಂಬ ಎಲ್ಲ ಕಟ್ಬಿಟ್ಟು ಫೋಟೋ ಹಾಕಿ ಕೊಟ್ಟರೆ ನನಗೆ ಪೂಜೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಲ್ವಾ. ಹಂಗಾಗಿ ನಾನು ಅವರೆಲ್ಲ ಇದು ಕಟ್ಟಲಿ, ಅಷ್ಟರೊಳಗೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಬಿಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ ಇದೇ ರೀತಿ ತಂಗಟೆ ಹೂವು ಅಂತಾರೆ ಇದಕ್ಕೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತಾರೆ ಅಂತೇಳಿ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ನಾವು ಇದಕ್ಕೆ ತಂಗಟೆ ಹೂವು ಅಂತೀವಿ. ಈ ಹೂವು ಇಲ್ದಲೇ ದೀಪಾವಳಿ ಹಬ್ಬ ಕಂಪ್ಲೀಟೇ ಆಗೋದಿಲ್ಲ ನಮ್ಮ ಕಡೆ. ಹೂವು ಬಂದುಬಿಟ್ಟು ಅಟ್ಟಿ ಮುಂದೆ ಹಾಕ್ತೀವಿ. ನಮ್ಮ ತವ್ರ ಮನೆ ಕಡೆ ಎಲ್ಲ ಹೊರಗಡೆ ಎಲ್ಲ ಹಾಕ್ತೀವಿ. ಸಗಣಿಯಲ್ಲೇ ಉಂಡೆ ಮಾಡಿ ಇಟ್ಬಿಟ್ಟು ಅದಕ್ಕೆಲ್ಲ ಸ್ವಲ್ಪ ಕಡ್ಡಿ ಅಂಥದ್ದು ಸಿಗಿಸ್ತಾರೆ, ಗರ್ಕೆ ಕಡ್ಡಿ, ಅದು ನನಗೆ ಹೆಸರು ಗೊತ್ತಿಲ್ಲ, ಆ ಥರ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ ನಮ್ಮೂರ ಕಡೆ. ನಮ್ಮ ಗಂಡನ ಮನೇಲಿ. ನಮ್ಮ ಗಂಡನ ಮನೇಲಿ ಯಾವ ರೀತಿ ಹಬ್ಬ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಅಲ್ಲಿ ಹೋದಾಗ ನಾನು ಏನಾದರೂ ದೀಪಾವಳಿ ಹಬ್ಬಕ್ಕೆ ಹೋದಾಗ ನಾನು ಅಲ್ಲಿ ಯಾವ ರೀತಿ ಮಾಡ್ತೀವಿ ಅಂತಲೂ ಶೇರ್ ಮಾಡ್ತೀನಿ. ಅಲ್ಲಿ ಬಂದು ಕಿರು ದೀಪಾವಳಿ ಮಾಡ್ತಾರೆ. ಇಲ್ಲಿ ಬಂದು ಫಸ್ಟಿನ ದೀಪಾವಳಿ ಲಕ್ಷ್ಮೀ ಪೂಜೆ, ಧನಲಕ್ಷ್ಮೀ ಪೂಜೆ ಏನು ಮಾಡ್ತೀವಲ್ಲ ಆ ಹಬ್ಬ ಮಾಡ್ತಾರೆ. ಹಂಗಾಗಿ ನಾವು ಒಂದು ಫಸ್ಟಿನ ಹಬ್ಬಕ್ಕೆ ಇಲ್ಲಿಗೆ ಬರ್ತೀವಿ, ಎರಡನೇ ಹಬ್ಬಕ್ಕೆ ಅಲ್ಲಿ ತವ್ರ ಮನೆಗೆ ಹೋಗ್ತೀವಿ. ನೋಡಿ ಹೋಳಿಗೆ ಕರಿತಾ ಇದ್ದೀನಿ, ಎಲ್ಲ ಅಡುಗೆ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಬಂದು ದೇವಿರಮ್ಮ ಪೂಜೆ ಮಾಡ್ತೀವಿ. ಇದು ತುಂಬ ವಿಶೇಷ ದೀಪಾವಳಿ ಹಬ್ಬದಲ್ಲಿ. ಇಲ್ಲಿ ಬಂದು ದೇವಿರಮ್ಮ ಪೂಜೆ ಯಾವ ರೀತಿ ಮಾಡ್ತೀವಿ ಅಂತಂದರೆ, ಕಡಲೆನ ಮಿಕ್ಸಿಗೆ ಹಾಕ್ಬಿಟ್ಟು ಕಡಲೆ ಉಂಡೆ ಮಾಡಿಬಿಟ್ಟು ಅದ್ರ ಮೇಲೆ ದೀಪ ಹಚ್ಚಿ ದೇವಿರಮ್ಮನ ಪೂಜೆ ಮಾಡೋದು, ದೇವಿರಮ್ಮನಿಗೆ ಆರತಿ ಬೆಳಗೋದು. ಈ ಪೂಜೆ ಮಾಡೋ ಅಷ್ಟೊತ್ತಿಗೆ ಸಂಜೆ 7 ಗಂಟೆ 7:30 ಆಗಿತ್ತು. ಒಳಗಡೆ ಲಕ್ಷ್ಮೀ ಪೂಜೆಗೆ ಎಲ್ಲ ರೆಡಿ ಮಾಡಿಬಿಟ್ಟು ಫಸ್ಟು ದೇವಿರಮ್ಮನ ಆರತಿ ಬೆಳಗ್ಬಿಟ್ಟು ಹೊರಗಡೆ ಪೂಜೆ ಮಾಡಿ ಪಟಾಕಿ ಎಲ್ಲ ಹತ್ಬಿಟ್ಟು ಆಮೇಲೆ ಲಕ್ಷ್ಮೀ ದೇವಿ ಪೂಜೆ ಮಾಡಿದರೆ ಆಯಿತು ಒಳಗಡೆ ಅಂತೇಳಿ ಒಳಗಡೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಬಂದ್ವಿ. ಇಲ್ಲಿ ಹೊರಗಡೆ ನೋಡ್ಬೋದು ನಾನೆಲ್ಲ ಜೋಡಿಸ್ತಾ ಇದ್ದೀನಿ. ನನಗೆ ಇದು ಅಷ್ಟಾಗಿ ಗೊತ್ತಿಲ್ಲ. ಇಲ್ಲಿ ನನ್ನ ಗಂಡನ ಮನೇಲಿ ಅಷ್ಟೇ ಇದು ದೇವಿರಮ್ಮ ಪೂಜೆ ಮಾಡೋದು. ನಮ್ಮ ತವ್ರ ಮನೇಲಿ ಈ ರೀತಿ ಎಲ್ಲ ಮಾಡಲ್ಲ. ಹಂಗಾಗಿ ನಂಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇದ್ದಿಲ್ಲ. ಅಮ್ಮವ್ರು ಮಾಡೋದು ನೋಡ್ತಾ ಇದ್ದೆ ಅಷ್ಟೇ. ಅಮ್ಮನೇ ಮಾಡ್ತಾಯಿದ್ರು ಪ್ರತಿ ಸಲ. ಈ ಸಲ ಅಮ್ಮ ನೀನು ಮಾಡು, ಎಲ್ಲ ಜೋಡಿಸಿದ್ದು ನೋಡ್ಕೊಂಡಿದ್ಯಲ್ಲ ಅಂದರು. ಹಾಗಾಗಿ ನಾನು ಮಾಡ್ತಾಯಿದ್ದೆ. ನನಗೆ ಗೊತ್ತಿರಲಿಲ್ಲ ದೇವಿರಮ್ಮ ಕಡೆಗೆ ಎಲೆ ಎಲ್ಲ ತಿರುಗಿಸಿ ಇಡಬೇಕು ಅಂತೇಳಿ. ನೋಡಿ ನಾನು ಇಡ್ತಾ ಇದ್ದೀನಿ. ಆಮೇಲೆ ಬಂದು ಅಮ್ಮ ಈ ರೀತಿ ಎಲ್ಲ ಇಡೋದು, ಹಿಂಗೆ ಇಡಬೇಕು ಅಂತೇಳ್ಬಿಟ್ಟು ಮತ್ತೆ ಎಲೆ ಎಲ್ಲ ಉಲ್ಟಾ ತಿರುಗಿಸ್ಬಿಟ್ಟು ಈ ರೀತಿ ಮಾಡು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ರು. ಹಾಗಾಗಿ ಎಲ್ಲ ನಾವು ಇಬ್ಬರು ಸೇರಿಕೊಂಡು ಪೂಜೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಎಲ್ಲ ಆದಮೇಲೆ ನೋಡಿ ನನ್ನ ಮಗ ಸುಸ್ರು ಬತ್ತಿ ಅಂತೀವಲ್ಲ ಅದು ಹಚ್ತಾ ಇದ್ದಾನೆ. ದೊಡ್ಡ ದೊಡ್ಡ ಪಟಾಕಿ ಎಲ್ಲ ನಮ್ಮ ಮನೆಯವರು ಅವರೇ ಹಚ್ಚಿದ್ರು. ಇವರು ಬಂದು ನನ್ನ ಮಗ ನಾವು ಎಲ್ಲ ಚಿಕ್ಕ ಚಿಕ್ಕದು ಬೆಳಗೋದಿರುತ್ತಲ್ಲ ಊದ್ಬತ್ತಿ ಥರ, ಆ ಥರದ ಪಟಾಕಿಗಳ ಹಚ್ಚಿದ್ವಿ.
ನೋಡಿ, ಈಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ. ನೋಡಿ, ಇವಾಗ ಅಮ್ಮ ಬಂದು ಈ ರೀತಿ ಈ ಕಡೆ ತಿರುಗಿಸಿ ಇಡಬೇಕು ಎಲೆನ ಅಂತೇಳಿ ಬಿಟ್ಟು ಇಡ್ತಾ ಇದ್ದಾರೆ. ನಮ್ಮೂರಲ್ಲಿ ನನ್ನ ತವ್ರ ಮನೇಲಿ ಈ ರೀತಿ ಎಲ್ಲ ಮಾಡಲ್ಲ. ಬರೀ ಹಿಂಗೆ ಒಳಗಡೆ ಮನೇಲೇ ಪೂಜೆ ಮಾಡಿಬಿಟ್ಟು ಇದು ಮಾಡ್ತಾರೆ. ದೇವಿರಮ್ಮ ಪೂಜೆ ಎಲ್ಲ ಮಾಡಲ್ಲ. ಹಂಗಾಗಿ ನನಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ತುಂಬ ಚೆನ್ನಾಗಿ ಇಲ್ಲಿ ವಿಶೇಷವಾಗಿ ಮಾಡ್ತಾರೆ, ನಂಗೆ ತುಂಬ ಖುಷಿಯಾಗುತ್ತೆ. ಇವಾಗ ಎಲ್ಲ ಒಬ್ಬೊಬ್ಬರೇ ಎಲ್ಲ ಜೋಡಿಸಿ ಎಲ್ಲ ಆದಮೇಲೆ ಪೂಜೆ ಮಾಡ್ತೀವಿ. ಎಲೆ ಅಡಿಕೆ ಬಾಳೆಹಣ್ಣು ಅದೆಲ್ಲ ಇಟ್ಟಿರ್ತೀವಲ್ಲ, ಪೂಜೆ ಮಾಡಿ ಆದಮೇಲೆ ಎಲ್ಲರಿಗೂ ಒಂದೊಂದು ಮಡ್ಲಿಗೆ ಕೊಡಬೇಕು ಅದನ್ನು ಮುತ್ತೈದೆಯರಿಗೆ. ನಾವಿಬ್ಬರು ತೊಗೊಂಡು ಇನ್ನು ಮಿಕ್ಕಿದ್ದೆಲ್ಲ ಅಪ್ಪಾಜಿಗೆ, ಅಮ್ಮನಿಗೆ, ಅಣ್ಣನಿಗೆ, ಎಲ್ಲರಿಗೂ ಮದುವೆ ಆಗಿದೆಯಲ್ಲ, ಎಲ್ಲರಿಗೂ ಒಂದೊಂದು ಕೊಡಬೇಕು. ಕೊಟ್ಬಿಟ್ಟು ಎಲ್ಲ ಮುಗೀತು. ಹೊರಗಡೆ ಎಲ್ಲ ಪೂಜೆ ಮಾಡಿಬಿಟ್ಟು ದೇವಿರಮ್ಮನಿಗೆ ಆರತಿ ಬೆಳಗಿ ಆಮೇಲೆ ನೆಕ್ಸ್ಟು ಒಳಗಡೆ ಪೂಜೆ ಮಾಡ್ತೀವಿ ಲಕ್ಷ್ಮೀ ಪೂಜೆನ. ನೋಡಿ, ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಪಟಾಕಿ ಇದು ಸುಸ್ರು ಬತ್ತಿ ಎಲ್ಲ ಊದ್ಬತ್ತಿ ಇಟ್ಬಿಟ್ಟು ಬೆಳಗ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಬೆಳಕಿನ ಹಬ್ಬ ದೀಪಾವಳಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮನೆ ದೀಪಾವಳಿ ಹಬ್ಬನೂ ಹೇಗೆ ಅನ್ನಿಸ್ತು ಅಂತೇಳಿ ತಿಳಿಸಿ. ನೋಡಿ, ನಮ್ಮ ಮನೆಯವರು ನನ್ನ ಮಗ ಬೆಳಗ್ತಾ ಇದ್ದಾನೆ. ನನ್ನ ಮಗ ಪಟಾಕಿಗೆ ಆಸೆ ಮಾಡ್ತಾನೆ, ಬಟ್ ಹಚ್ಚಲಿಕ್ಕೆ ಭಯ ಪಡ್ತಾನೆ. ಅದು ಒಂದು ರೀತಿ ಒಳ್ಳೆಯದೇ, ಪಟಾಕಿ ಅಂದ್ರೇನು ಭಯ ಆಗುತ್ತೆ. ಇವು ಹಬ್ಬ ಬಂತು ಅಂದರೆ ಎಷ್ಟೋ ಜನ ಮಕ್ಕಳು ಕಣ್ಣು ಎಲ್ಲ ಕಳ್ಕೊಂಬಿಡ್ತಾರೆ. ನೋಡಿ, ಇವಾಗ ಅಲ್ಲಿ ಹೊರಗಡೆ ಪೂಜೆ ಮಾಡಿಬಿಟ್ಟು ಒಳಗೆ ಬಂದ್ವಿ ನಾವು. ಲಕ್ಷ್ಮೀ ಪೂಜೆಗೆಲ್ಲ ರೆಡಿ ಮಾಡಿ ಹೋಗಿದ್ವಲ್ಲ, ಇವಾಗ ಒಳಗಡೆ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮನೆಯವರು. ನಮ್ಮ ಮನೇಲಿ ಬಂದು ಗಂಡು ಮಕ್ಕಳೇ ಪೂಜೆ ಮಾಡೋದು, ಹೆಣ್ಮಕ್ಳು ಮಾಡಲ್ಲ. ಹಂಗಾಗಿ ನಮ್ಮ ಮನೆಯವ್ರು ಬಂದು ಪೂಜೆ ಮಾಡ್ತಾಯಿದ್ರು. ನಾನೆಲ್ಲ ಹೂವಿನ ಅಲಂಕಾರ ಮಾಡಿಬಿಟ್ಟು ಜೋಡಿಸ್ಬಿಟ್ಟು ಇಟ್ಟಿದ್ದೆ. ನೋಡಿ ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತೇಳಿ ಕಮೆಂಟ್ ಮಾಡಿ. ನಾನೇ ಎಲ್ಲ ಜೋಡಿಸಿ ಇದು ಮಾಡಿದ್ದು. ಇವಾಗ ಬಂದು ಊಟಕ್ಕೆ ಅಂತ ಕಾಯ್ತಾಯಿದ್ರು ಪಾಪ, ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ 9 ಗಂಟೆ ಆಗಿತ್ತು. ಪೂಜೆ ಮಾಡಿ.